ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಮೂವತ್ನಾಲ್ಕನೇ ನೆಕ್ಕಿಲಾಡಿ ಗ್ರಾಮದ ಆದರ್ಶ ನಗರದಲ್ಲೂ ಕೂಡ ನಾಲ್ಕೈದು ಕಡೆಗಳಲ್ಲಿ ಭೂಕುಸಿತ ಸಂಭವಿಸಿ ಬಹಳಷ್ಟು ಮನೆಗಳು ಅಪಾಯದಲ್ಲಿದೆ. ಆ ಮೇಲ್ಭಾಗದಲ್ಲಿರುವಂತಹ ಮನೆಗೂ ಕೂಡ ಅಪಾಯ, ಕೆಳಭಾಗದಲ್ಲಿರುವಂತಹ ಮನೆಯ ಗೋಡೆಯವರೆಗೂ ಕೂಡ ಇಲ್ಲಿ ಮಣ್ಣು ರಾಶಿ ಬಿದ್ದಿದೆ ಅನ್ನುವಂಥದ್ದು.
ಶುಕ್ರವಾರ ಸಾಯಂಕಾಲ ಶುರುವಾಗಿದೆ ಮಳೆ, ಶುಕ್ ಶನಿವಾರ ಬೆಳಿಗ್ಗೆವರೆಗೆ ಇತ್ತು. ರಾತ್ರಿ ರಾತ್ರಿ ಇಲ್ಲಿಂದ ಹೋದದ್ದು ನಾವು.
ಸದ್ಯಕ್ಕೆ ಸ್ಥಳಾಂತರ ಆಗಬಹುದು, ಮುಂದಕ್ಕೆ ಏನು ಹೇಗೆ ಈ ಮನೆಗಳನ್ನು ನಾವು ಉಳಿಸಿಕೊಳ್ಳೋದು ಹೇಗೆ ಅನ್ನುವಂಥದ್ದು ಈ ಭಾಗದ ಜನರನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. ಅಡುಗೆ ಕೋಣೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಮಣ್ಣಿನ ರಾಶಿಯಿಂದ ತುಂಬಿ ಹೋಗಿದೆ.
ಅವರು ಕರೆದು ನಮ್ಮ ಮನೆಗೆ ಬನ್ನಿ ಅಂತ. ಅಲ್ಲಿ ಹೋಗುವಾಗ ಅವರ ಮನೆ ಹಾಗೆ ಆಯಿತು. ನಾವು ಅವರು ಸೇರಿ ಮತ್ತೊಂದು ಮನೆಗೆ ಹೋದ. ಮತ್ತೆ ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋದ್ರು. ಇಲ್ಲಿ ಗಂಜಿಮಠ ಜೂನಿಯರ್ ಕಾಲೇಜ್ ವೀಲ್ ಚೇರಲ್ಲಿ ಕೊಂಡು ಹೋಗುದು ಒಂದು ಮನೆಯಿಂದ ಒಂದು ಮನೆಗೆ. ಯಾರು ಮಾಡುದಿಲ್ಲ, ನೋಡುದು ಹೋಗುದೇ. ಅಡಿಗೆ ಮನೆ ಇಲ್ಲ, ಟಾಯ್ಲೆಟ್ ಇಲ್ಲ, ಗ್ಯಾಸಿನ ಅಂಡೆ ಮಣ್ಣಿನ ಒಳಗೆ ಉಂಟು ಪಾತ್ರೆ ಎಲ್ಲ.
ಮೇಲ್ಭಾಗದಿಂದ ಎಷ್ಟರ ಮಟ್ಟಿಗೆ ಕುಸಿತಗೊಂಡಿದೆ ಅನ್ನುವಂಥದ್ದನ್ನು ನೀವು ನೋಡಬಹುದು. ಹಿಂಬಾಗಿಲ ಮೂಲಕ ಮನೆಯ ಒಳಗೆ ಹೊಕ್ಕಂತಹ ನೀರು ಎದುರಿನ ಒಂದು ದ್ವಾರದ ಮೂಲಕ, ಅಂದ್ರೆ ಎದುರಿನ ಬಾಗಿಲಿನ ಮೂಲಕ ಹೊರಗಡೆ ಹೋಗ್ತಾ ಇತ್ತು ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು.
ತುಂಬ ಮಳೆಯಿಂದಾಗಿ ಫುಲ್ಲು ಜರಿದು ಬಿದ್ದು ನಮಗೆ ರಾತ್ರಿ ಗೊತ್ತಾಗಿಲ್ಲ. ಸಾಧಾರಣ ಎಂಟು ಒಂಬತ್ತು ಗಂಟೆ ಆಗುವಾಗ ಫುಲ್ಲು ಜರಿದು ಬಿದ್ದಿದೆ. ಆ ಮನೆಯೊಳಗೆ ಇದ್ದೇವೆ ಸರ್. ನಮಗೆ ಒಳಗಡೆ ನೀರು ಬರುವಾಗ ಮನೆ ಆದರೂ ಒಂದು ಉಳಿಲಿ ಅಂತ ನಾವೀಗ ಜೆ ಸಿ ಬಿ ತಂದು ಮಾಡ್ತಾ ಇದ್ದೇವೆ. ಪಂಚಾಯತಿಂದ ಕೊಡ್ತಾರೆ ಅಂತ ಹೇಳಿದರೆ ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ.
ಅದು ಈಗ ಉಂಟಲ್ಲ, ಚರಂಡಿ ಮಾಡಿ ಕೊಟ್ಟರೆ ಇಷ್ಟು ಅನಾಹುತ ಬರಲಿಕ್ಕೆ ಕಾರಣವಿಲ್ಲ, ಇದೆಲ್ಲ ಅವರ ಪಂಚಾಯತ್ ಅವರ ಕಾರಣ.
ಪಂಚಾಯತ್ ಮೆಂಬರ್ ಇನ್ನು ಒಂಬತ್ತು ಗಂಟೆಗೆ ಬಂದಿದ್ದಾರೆ. ಅವರು ಮತ್ತೊಂದು ಕಣಿ ತೆಗೆದು ಕೊಡುದಿಲ್ಲ, ಇಲ್ಲಿ ಚರಂಡಿ ವ್ಯವಸ್ಥೆ ಮಾಡಿ ಕೊಡುದಿಲ್ಲ, ಹುಲ್ಲು ಸಹ ತೆಗೆದು ಕೊಡುದಿಲ್ಲ. ಮುಂಚಿನ ಅವರೆಲ್ಲ ಮಾಡಿ ಕೊಡ್ತಾ ಇದ್ರು, ಈಗಿನವರೇನು ಮಾಡುದಿಲ್ಲ, ಮೆಂಬರ್ನವರೆಲ್ಲ ಬರುವುದೂ ಇಲ್ಲ ನೋಡ್ಲಿಕ್ಕೆ.
ತಡೆಗೋಡೆ ಆಗಬೇಕು ಅಂತ ಸುಮಾರು ಒಂದು ಹತ್ತು ವರ್ಷಗಳ ಬೇಡಿಕೆಯಾಗಿತ್ತು. ಬದಲಾವಣೆ ಮುಖಾಂತರ ತಡೆಗೋಡೆಯನ್ನು ಮಾನ್ಯ ಶಾಸಕರು ಅಲ್ಲಿ ಮಾಡಿದರು. ಯಾವ ಬದಲಾವಣೆ ಯಾಕೆ ಅಂತ ಗೊತ್ತಿಲ್ಲ, ಆದರೆ ಅಗತ್ಯ ಬಿದ್ದದಿಲ್ಲಿ.
ಆರು ಏಳು ಗಂಟೆ ಮಳೆಯಲ್ಲಿ ಸಂಪೂರ್ಣ ನೆಕ್ಕಿಲಾಡಿ ಗ್ರಾಮದಲ್ಲಿ ಅಸ್ತವ್ಯಸ್ತ ಆಗಿದೆ. ದೊಡ್ಡ ಮಟ್ಟದ ಅನುದಾನಗಳ ಅವಶ್ಯಕತೆ ಇದೆ. ಮಾನ್ಯ ಶಾಸಕರ ಮುಖಾಂತರ ಇದೆಲ್ಲ ಆಗಬೇಕಾದ ಆಗಿರುವಂಥ ಕೆಲಸಗಳು.
ಕಳೆದ ಒಂದಷ್ಟು ದಿನಗಳಿಂದ ಸುರಿದಂತಹ ಭಾರಿ ಮಳೆ ಬಹಳಷ್ಟು ಅವಾಂತರಗಳನ್ನು, ಅನಾಹುತಗಳನ್ನು ಜೀವಹಾನಿಗಳನ್ನು ಉಂಟು ಮಾಡಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಮೂವತ್ನಾಲ್ಕನೇ ನೆಕ್ಕಿಲಾಡಿ ಗ್ರಾಮದ ಆದರ್ಶ ನಗರದಲ್ಲೂ ಕೂಡ ಬಹಳಷ್ಟು ಪ್ರಮಾಣದಲ್ಲಿ, ಅಂದರೆ ಮುಖ್ಯವಾಗಿ ಶುಕ್ರವಾರ ರಾತ್ರಿ ಸುರಿದಂತಹ ಭಾರಿ ಮಳೆಗೆ ಹಲವಾರು ಕಡೆಗಳಲ್ಲಿ ಭೂಕುಸಿತ ಸಂಭವಿಸಿದೆ. ಬಹುಶಃ ಇಲ್ಲಿ ನಾಲ್ಕೈದು ಕಡೆಗಳಲ್ಲಿ ಭೂಕುಸಿತ ಸಂಭವಿಸಿ ಬಹಳಷ್ಟು ಮನೆಗಳು ಅಪಾಯದಲ್ಲಿದೆ. ಸೊ ಈಗಾಗಲೇ ಅಂದರೆ ಕಳೆದ ಒಂದೆರಡು ದಿನಗಳಿಂದ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಹೀಗಾಗಿ ಒಂದಷ್ಟು ಪರಿಹಾರ ಕೆಲಸಗಳನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಪಂಚಾಯತ್ನವರು ಬಂದು ಇಲ್ಲಿ ಅಪಾಯಕಾರಿ ಸ್ಥಿತಿಯಲ್ಲಿರುವಂತಹ ಮನೆ ಮಂದಿಯನ್ನು ಇಲ್ಲಿಂದ ಸ್ಥಳಾಂತರ ಮಾಡಿದ್ದಾರೆ. ಸೊ ಆದರೂ ಕೂಡ ಈಗ ಮುಂದಕ್ಕೆ ಇರುವಂತಹ ಅಪಾಯಗಳು ಬಹಳಷ್ಟಿದೆ ಅನ್ನುವಂಥದ್ದು. ಸೊ ನಿಮಗೆ ಎಲ್ಲವನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ. ಇದು ಒಂದು ಮನೆಯ ಸಮೀಪದಲ್ಲಿ ಕಂಡು ಬಂದಿರುವಂತಹ ದೃಶ್ಯ. ಇಲ್ಲಿ ಧರೆ ಕುಸಿದಿದೆ. ಈಗ ಅದಕ್ಕೆ ಟಾರ್ಪಲನ್ನು ಹಾಕಿ ಸಾಧ್ಯ ಆದಷ್ಟು ಮಟ್ಟಿಗೆ ನೀರಿನ ಹರಿವಿಕೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂತಹ ಕೆಲಸಗಳಾಗಿದೆ. ಅಥವಾ ಮುಂದಕ್ಕೆ ಮಣ್ಣು ಇನ್ನಷ್ಟು ಕುಸಿಯದ ಹಾಗೆ ಒಂದಷ್ಟು ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿಕೊಂಡಿದ್ದಾರೆ. ಅದರ ಮೇಲ್ಭಾಗದಲ್ಲಿರುವಂತಹ ಮನೆಗೂ ಕೂಡ ಅಪಾಯ, ಮನೆಯ ಅಂಗಳದವರೆಗೂ ಕೂಡ ತಲುಪಿದೆ ಈ ಒಂದು ಕುಸಿತ ಆದಂತಹ ಭೂಮಿ. ಅದರ ಜೊತೆಗೆ ಕೆಳಭಾಗದಲ್ಲಿ ಇರುವಂತಹ ಮನೆಯ ಗೋಡೆಯವರೆಗೂ ಕೂಡ ಇಲ್ಲಿ ಮಣ್ಣು ರಾಶಿ ಬಿದ್ದಿದೆ ಅನ್ನುವಂಥದ್ದು. ಸೊ ಈ ಮನೆಗೂ ಕೂಡ ಬಹಳಷ್ಟು ಅಪಾಯ ಇದೆ. ಈಗಾಗಲೇ ಬಹಳಷ್ಟು ಹೆಚ್ಚಿನ ಮಟ್ಟಿಗೆ ಇದ್ದಂತಹ ಒಂದು ಆ ಮಣ್ಣಿನ ರಾಶಿಯನ್ನು ಒಂದಷ್ಟು ತೆರವುಗೊಳಿಸಿ ಇಲ್ಲಿ ನೀರಿನ ಹರಿಯುವಿಕೆಗೆ ಒಂದಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ಇದು ಒಂದು ಭಾಗದ ದೃಶ್ಯಗಳಾದರೆ ಇನ್ನು ಬಹಳಷ್ಟು ಕಡೆಗಳಲ್ಲಿ ಈ ರೀತಿಯ ಅನಾಹುತಗಳಾಗಿದೆ. ಅದನ್ನು ಕೂಡ ನಿಮಗೆ ತೋರಿಸುವಂತಹ ಒಂದು ಪ್ರಯತ್ನಗಳನ್ನು ಮಾಡ್ತೇವೆ.
ಹೌದು ಸರ್.
ಯಾವಾಗ ಆಯಿತು, ಹೇಗಾಯಿತು?
ಅದು ಅದು ನಿನ್ನೆ ಮೊನ್ನೆ ರಾತ್ರಿ ಮೊನ್ನೆ ರಾತ್ರಿ ಎಲ್ಲ ನಾವು ಇರಲಿಲ್ಲ.
ಹಾಂ,
ರಾತ್ರಿ ರಾತ್ರಿ ಇಲ್ಲಿಂದ ಹೋದದ್ದು ನಾವು.
ಓಕೆ.
ಇದೆಲ್ಲ ಇದು ಮಣ್ಣೆಲ್ಲ ಬಿದ್ದು ಇಲ್ಲಿಗೆ ಬರೆ ಎಲ್ಲ ಕೆಳಗೆ ಬಿದ್ದಿದೆ.
ಹ್ಞೂ ಹಾಂ, ಅಂದರೆ ಬೀಳ್ತದೆ ಅಂತ ನಿಮಗೆ ಒಂದು ಗೊತ್ತಾಯಿತು ನಿಮಗೆ?
ಗೊತ್ತಿಲ್ಲ, ಅಷ್ಟು ಜೋರು ಮಳೆ ಬಂತು ಅದು.
ಹ್ಞೂ
ಮತ್ತು ಅಲ್ಲಿ ಅಲ್ಲೆಲ್ಲ ನಮಗೆ ಹೋಗಿ ಹೋಗಿ ಅಂತ ಹೇಳಿದ್ದಾರೆ.
ಹ್ಞೂ
ಮನೆ ಮತ್ತೆಲ್ಲ ನಾವು ಹೆಂಗಸರೆಲ್ಲ ಹೋದ ನಾವು uppinangady ಯಲ್ಲಿ ಒಂದು ಇದರಲ್ಲಿ ಇದ್ದೇವೆ ನಾವು.
ಹ್ಞೂ ಹ್ಞೂ ಓಕೆ.
ಹಾಗೆ ಹಾಗೆ ಇಲ್ಲಿಂದ ನಾನು ಹೀಗೆ ಹೋಗ್ತೇನೆ ರಾತ್ರಿ.
ಈಗ ಕೂಡ ಇಲ್ಲಿಂದ ಅಲ್ಲೇ ಇದೆ. ಹ್ಞೂ
ಇದು ಸ್ವಲ್ಪ ಮಣ್ಣೆಲ್ಲ ತೆಗಿಲಿಕ್ಕೆ ಅಂತೆಲ್ಲ ಸ್ವಲ್ಪ ಕಣಿಯ ಇದೆ, ತೆಗಿಬೇಕಲ್ಲ, ಅವಸ್ಥೆ ಮಾಡಬೇಕಾದ್ರೆ ಇಲ್ಲಿ ನಿಂತಿದ್ದೇನೆ ನಾನು.
ಹ್ಞೂ ವ್ಯವಸ್ಥೆ ಮಾಡಲಿಕ್ಕೆ. ಹ್ಞೂ ಹ್ಞೂ ರಾತ್ರಿ ಇಲ್ಲಿ ಉಳ್ ಉಳ್ಕೊಳ್ಳುವ ಹಾಗಿಲ್ಲ.
ಅದಕ್ಕೆ ನನಗೆ ಇಲ್ಲ ಇಲ್ಲ ಎಂತ ಮಾಡೋದು, ಹೀಗೆ ಹೋಗೋದು ಇಲ್ಲಿ.
ಹ್ಞೂ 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 ಶುಕ್ರವಾರ ರಾತ್ರಿ ಆಗಿರೋದು ಇದು.
ಹೌದು, ಶುಕ್ರವಾರ ರಾತ್ರಿ ಆಗಿದ್ದು, ಶನಿವಾರ ರಾತ್ರಿ.
ಓಕೆ. ಹ್ಞೂ
ಶುಕ್ರವಾರ ಸಾಯಂಕಾಲ ಶುರುವಾಗಿದೆ ಮಳೆ, ಶುಕ್ ಶನಿವಾರ ಬೆಳಿಗ್ಗೆವರೆಗೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದು ರಾತ್ರಿ ಇಲ್ಲಿಂದ ನಾವೆಲ್ಲ ಹೊರಟು ಹೋದದ್ದು ಇಲ್ಲಿ.
ಓಕೆ.
ಹೌದು ಹೌದು, ಇಷ್ಟೆಲ್ಲ ಆಗಿದೆ.
ಆ ಸಂದರ್ಭದಲ್ಲಿ ಇಷ್ಟೆಲ್ಲ ಆಗಿದೆ. ಈ ಹಿಂದೆ ಕೂಡ ಆಗಿತ್ತಾ ಇಲ್ಲಿ
ಹಿಂದೆ ಒಂದು ಸ್ವಲ್ಪ ಅದು ಅದು ಅಷ್ಟಿಲ್ಲ, ಒಂದು ಲೋಡು ಅಷ್ಟು ಬಿದ್ದಿದೆ.
ಮಣ್ಣಿತ್ತು? ಹ್ಞೂ
ಅದು ನಾವು ನೇತೆ ತೆಗೆದು ಅಲ್ಲಿ ಹೊರಗೆ ಹಾಕಿದ್ದೇವೆ ನಾವು.
ಓಕೆ. ಈಗ ಈ ಬಾರಿ ಇಷ್ಟೆಲ್ಲ ಆಗಿದೆ.
ಅದು ಇದು ಇದೆಲ್ಲ ಆಗಿದೆ. ನನಗೆ ಹುಷಾರಿಲ್ಲ ಈಗ, ಅದು ಆಪ್ರೇಷನ್ ಆಗಿ ಬಂದದ್ದು ನಾನು ಮಂಗಳೂರಿನಿಂದ.
ಹ್ಞೂ ಹ್ಞೂ ಹ್ಞೂ
ನನಗೆ ಮೂರು ಆಪ್ರೇಷನ್ ಆಗಿದೆ ಈಗ. ಇದು ಈಗ ನನಗೆ ಕೊಟ್ಟು ಏನು ಎತ್ತಲಿಕ್ಕೆ ಆಗೋದಿಲ್ಲ, ಹಾಗೆ ನಾನು ಇದಾಗಿದೆ.
ಹ್ಞೂ ಓಕೆ.
ಅದು
ಈಗ ಪಂಚಾಯತ್ನವ್ರು ಏನು ಹೇಳಿದ್ದಾರೆ ಬಂದು ಇಲ್ಲಿ?
ಪಂಚಾಯತಲ್ಲಿ ಬಂದು ನೋಡಿಕೊಂಡು ಫೋಟೋ ಎಲ್ಲ ತಗೊಂಡು ಹೋಗಿದ್ದಾರೆ, ಏನಂತ ಹೇಳಲಿಲ್ಲ.
ಹ್ಞೂ ಹ್ಞೂ ಇಲ್ಲಿ ಇರಬೇಡಿ ಅಂತ ಹೇಳಿದ್ದಾರೆ.
ಹೌದು, ನೀವು ಅಲ್ಲಿ ಮಗಳಲ್ಲಿ ಆದರೆ ಎಲ್ಲರೂ ಹೋಗಿ ಕೂತೇನೆ. ಈಗ ನನ್ನ ಮಗಳಲ್ಲಿ ಇದ್ದೇನೆ ನಾನು, ಕಡಪ ಕಡೂರು ಬಾಗಿಲಲ್ಲಿ.
ಇಲ್ಲಿ ಇನ್ನೊಂದು ಮನೆಯಲ್ಲಿ ಆಗಿರುವಂತಹ ಅನಾಹುತವನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಮನೆಯ ಹಿಂಭಾಗದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಭೂಕುಸಿತ ಸಂಭವಿಸಿದೆ. ಮನೆಯ ಹಿಂಭಾಗಕ್ಕೆ ಸಂಪೂರ್ಣವಾಗಿ ಬಂದು ರಾಶಿ ಬಿದ್ದಿರುವಂತಹ ಮಣ್ಣಿನ ಒಂದು ರಾಶಿಯನ್ನು ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ. ಮನೆಯ ಒಳಭಾಗಕ್ಕೂ ಕೂಡ ಮಣ್ಣು ತುಂಬಿ ಹೋಗಿದೆ, ಮಣ್ಣು ನುಗ್ಗಿದೆ ಅನ್ನುವಂಥದ್ದು. ಮೇಲ್ಭಾಗದಿಂದ ಕುಸಿದಿರುವಂತಹ ಮಣ್ಣು ಜೊತೆಗೆ ಮನೆಗೆ ಬಹಳಷ್ಟು ಹಾನಿಯಾಗಿದೆ. ಇನ್ನು ಒಳಭಾಗದ ದೃಶ್ಯಗಳನ್ನು ಕೂಡ ತೋರಿಸ್ತೇವೆ. ಇದು ಸುರೇಂದ್ರ ಎನ್ನುವಂಥವರಿಗೆ ಸೇರಿದ ಮನೆ. ಅವರಿಬ್ಬರು ಸಹೋದರರು ಈ ಮನೆಯಲ್ಲಿ ವಾಸವಾಗಿರ್ತಾರೆ ಅನ್ನುವಂಥದ್ದು.
ಅಣ್ಣ ರಮಾನಾಥ ಅಣ್ಣ.
ಹೀಗೆ ಬಹಳಷ್ಟು ಕಡೆಗಳಲ್ಲಿ ಉಂಟಾಗಿರುವ ಅವಾಂತರ ಇದು. ಮೂವತ್ನಾಲ್ಕನೇ ನೆಕ್ಕಿಲಾಡಿ ಗ್ರಾಮದ ಆದರ್ಶ ನಗರದ ಹಲವು ಮನೆಗಳಿಗೆ ಆಗಿರುವಂತಹ ಒಂದು ಸಮಸ್ಯೆಗಳು. ಬಹಳಷ್ಟು ಮನೆಗಳಿಗೆ ಹಾನಿ ಇದೆ, ಬಹಳಷ್ಟು ಮನೆಗಳು ಅಪಾಯದ ಹಂತದಲ್ಲಿದೆ. ಸೊ ಎಲ್ಲರನ್ನೂ ಕೂಡ ಇಲ್ಲಿಂದ ಸ್ಥಳಾಂತರ ಆಗಬೇಕು ಎನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಮುಂದಕ್ಕೆ ಏನು ಅನ್ನುವಂಥದ್ದು, ಸದ್ಯಕ್ಕೆ ಸ್ಥಳಾಂತರ ಆಗಬಹುದು, ಮುಂದಕ್ಕೆ ಏನು ಹೇಗೆ ಈ ಮನೆಗಳನ್ನು ನಾವು ಉಳಿಸಿಕೊಳ್ಳೋದು ಹೇಗೆ ಅನ್ನುವಂಥದ್ದು ಈ ಭಾಗದ ಜನರನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. ಸೊ ಈ ಮನೆಯ ಒಳಭಾಗದ ದೃಶ್ಯಗಳನ್ನು ಕೂಡ ನಿಮಗೆ ಒಂದು ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೇವೆ. ಮನೆಯ ಹಿಂಭಾಗದ ಗೋಡೆ ಸಂಪೂರ್ಣವಾಗಿ ಹಾನಿಯಾಗಿರುವಂಥದ್ದು.
ಟಾಯ್ಲೆಟ್.
ಆ ಮುಂದಕ್ಕೆ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿರುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಯಾವ ರೀತಿ ಮಣ್ಣು ಬಂದು ಅಪ್ಪಳಿಸಿದೆ ಅನ್ನುವಂಥದ್ದು ಈ ಗೋಡೆಗಳ ಮೇಲೆ. ಸೊ ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಅಪಾಯವನ್ನು ಎದುರಿಸ್ತಾ ಇರುವಂತಹ ಮನೆಗಳು. ಹಿಂಭಾಗದಲ್ಲಿರುವಂತಹ ಧರೆ ಇನ್ನಷ್ಟು ಕುಸಿಯುವಂತಹ ಒಂದು ಲಕ್ಷಣಗಳು ಗೋಚರ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಇಲ್ಲಿ ಹೇಳ್ಬಹುದು. ಎಸ್, ಮನೆಯ ಒಳಗಡೆ ಇದ್ದಂತಹ ವಸ್ತುಗಳೆಲ್ಲವನ್ನು ಕೂಡ ಹೊರಗಡೆಗೆ ತಂದಿಡುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾಕಂತ ಹೇಳಿದರೆ ಮನೆಯ ಒಳಗೆ ಕೂಡ ಮಣ್ಣು ನುಗ್ಗಿರುವಂಥದ್ದು. ಹೀಗಾಗಿ ಇದ್ದಂತಹ ವಸ್ತುಗಳನ್ನು ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಮನೆಯ ಒಳಭಾಗದ ದೃಶ್ಯಗಳನ್ನು ಕೂಡ ನೀವು ಈಗ ನೋಡ್ತಾ ಇದ್ದೀರಿ. ಮನೆಯ ಕೋಣೆಯ ಒಳಗೆ ಯಾವ ರೀತಿ ಮಣ್ಣು ನುಗ್ಗಿದೆ ಅನ್ನುವಂಥದ್ದು. ಮನೆಯ ಒಂದು ಕೋಣೆಯನ್ನು ನೀವು ಗಮನಿಸಿದರೆ ಅಡುಗೆ ಕೋಣೆ ಇದು ಮನೆಯದ್ದು. ಆ ಅಡುಗೆ ಕೋಣೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ ಸಂಪೂರ್ಣವಾಗಿ ಮಣ್ಣಿನ ರಾಶಿಯಿಂದ ತುಂಬಿ ಹೋಗಿದೆ. ಅನೇಕ ವಸ್ತುಗಳು ಈ ಮಣ್ಣಿನ ಅಡಿಯಲ್ಲೇ ಇದೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ಮನೆಯಲ್ಲಿದ್ದವರನ್ನು ಕೂಡ ನಾವೀಗ ಮಾತನಾಡಿಸಬೇಕು. ಯಾವಾಗಾಯಿತು, ಹೇಗಾಯಿತು ಅನ್ನುವಂಥದ್ದನ್ನು ಕೂಡ ನಾವು ಅವರಿಂದ ಈಗ ಕೇಳುವಂಥ ಒಂದು ಪ್ರಯತ್ನವನ್ನ ಮಾಡೋಣ. ನಿಮ್ಮ ಹೆಸರು?
ಸುರೇಂದ್ರ.
ಓ, ಯಾವಾಗ ಆದದ್ದು ಇದು?
ಇದು ಮೊನ್ನೆ ಶುಕ್ರವಾರ ಒಂದು ಒಂಬತ್ತು ಒಂಬತ್ತು ಗಂಟೆಗೆ ಆಗಿದೆ ಇಲ್ಲಿ ರಾತ್ರಿ.
ಹ್ಮ್, ರಾತ್ರಿ. ಹ್ಮ್, ನೀವು ಇಲ್ಲೇ ಇದ್ದೀರಾ?
ಮತ್ತು ನಾವು ಇಲ್ಲೇ ಹೊರಗೆ ಹೋದ, ನಮಗೆ ಜೀವನ ಬಚ್ಚ ಮಾಡಬೇಕಲ್ಲ, ಹೊರಗೆ ಹೋಗುವ.
ಹ್ಮ್
ಮತ್ತು ಅವರು ಕರೆದು ನಮ್ಮ ಮನೆಗೆ ಬನ್ನಿ ಅಂತ.
ಹ್ಮ್
ಮತ್ತು ಅಲ್ಲಿ ಹೋದ. ಅಲ್ಲಿ ಹೋಗುವಾಗ ಅವರ ಮನೆ ಹಾಗೆ ಆಯಿತು, ಬ ಎಲ್ಲ ಬರೆ ಎಲ್ಲ ಜರಿದು ಒಳಗೆಲ್ಲ ನೀರು.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರಿಗೆ ನಿಲ್ಲಲಿಕ್ಕೆ ಗೊತ್ತಿಲ್ಲ. ನಾವು ಅವರು ಸೇರಿ ಮತ್ತೊಂದು ಮನೆಗೆ ಹೋದ.
ಹ್ಮ್
ಅಲ್ಲಿ ರಾತ್ರಿ ಬೆಳ ಅಲ್ಲಿ ವಾಸ ಮಾಡಿ ಮತ್ತು ಬೆಳಿಗ್ಗೆ ಅಲ್ಲಿಂದ ಇವರು ಪಂಚಾಯತಿನವರು ಬಂದು ಮತ್ತು ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋದರು. ಇಲ್ಲಿ ಗಂಜಿಮಠ, ಅಲ್ಲಿ ಜೂನಿಯರ್ ಕಾಲೇಜಿ, ಹಾಂ ಹಾಂ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಈಗ ಎಲ್ಲ ಅಲ್ಲಿದ್ದಾರೆ.
ಹ್ಮ್ ಗಂಜಿ ಕೇಂದ್ರ
ನನ್ನ ಅಣ್ಣ ಎಲ್ಲ, ಅವನಿಗೆ ಕಾರು ಕಾಲು ಇಲ್ಲ, ಎರಡು ಎರಡು ಕಾ ವೀಲ್ ಚೇರಲ್ಲಿ ಕರ್ಕೊಂಡು ಹೋಗುದು ಹೋಗುದು.
ಹುಷಾರು ಸ್ವಲ್ಪ.
ಮ ಇಲ್ಲಿ ಅವನನ್ನು ಕೊಂಡೋಗಲಿ ಭಾರಿ ಕಷ್ಟ ಆಯಿತು ನಮಗೆ. ವೀಲ್ ಚೇರಲ್ಲಿ ಕೊಂಡೋಗುದು ಒಂದು ಮನೆಯಿಂದ ಒಂದು ಮನೆಗೆ ದೂಡಿಕೊಂಡು. ಆಗ ಈಗ ಅಲ್ಲಿದ್ದಾರೆ ಎಲ್ಲ ಮಹಾ ಎರಡು ಮಕ್ಕಳು ಇಬ್ಬರಿಗೆ ನಮಗೆ, ಅಣ್ಣ ತಮ್ಮನಿಗೆ, ಮತ್ತು ನಮ್ಮ ನನ್ನ ಹೆಂಡತಿ ಅವನ ಎಲ್ಲ ಅಲ್ಲಿದ್ದಾರೆ. ನಾನು ಇಲ್ಲಿ ಬಂದಿದ್ದು ಸ್ವಲ್ಪ ನೀರೆಲ್ಲ ತೆಗೆಯುವ ಅಂತ.
ಕ್ಲೀನ್ ಮಾಡ್ಲಿಕ್ಕೆ.
ಯಾ ಯಾರು ಮಾಡುವುದಿಲ್ಲ, ನೋಡುವುದು ಹೋಗುದೇ, ಏನು ಮಾಡುವುದಿಲ್ಲ. ಅಷ್ಟು ಮೊನ್ನೆಯಿಂದ ಹೇಳ್ತೇವೆ ನಾವು, ಮಣ್ಣುಂಟು ಎಲ್ಲ, ಇದು ಗೋಡೆ ಎಲ್ಲ ಹೋಗ್ತದೆ ಅಂತ, ಇನ್ನು ನೀರು ಎಳೆದು ಎಲ್ಲ ಅವರು ಮಾಡು ಏನಿಲ್ಲ. ತಲ್ಪರು ಒಂದು ತಲ್ಪರು ಸಮ ಕೊಡುವುದಿಲ್ಲ ನಮಗೆ ಬರೆಗೆ ಹಾಕಲಿಕ್ಕೆ. ಇನ್ನು ಹೇಗೆ ನಾವು ವಾಸ ಮಾಡುದು? ಮೇಲೆ ಮನೆ ನೋಡಿ, ನಮ್ಮ ಮನೆಗೆ ಬೀಳುವುದು ಇನ್ನು ಬರೆ ಎಲ್ಲ, ಅದು ನಿಲ್ಲಲಿಕ್ಕೆ ಅಲ್ಲಿ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಾಗೆ ಪರಿಸ್ಥಿತಿ ಆಗಿದೆ ಈಗ.
ಓಕೆ.
ಫೋಟೋ ತೆಗಿತಾರೆ, ಹೋಗ್ತಾರೆ.
ಈಗ ಮುಂದಕ್ಕೆ ಈಗ ಏನು ಅಂತ ಈಗ
ಮುಂದಕ್ಕೆ
ನಾಳೆ ಎಂತ ಸೋಮವಾರ ನೋಡ್ಬೇಕಂತ ಉಂಟು, ಎಂತಾದ್ರು ಇಲ್ಲ ಅಂತ.
ಹ್ಮ್ ಹ್ಮ್
ಸೊ ಅವರು ಸೋಮವಾರ ಏನೋ ಬರ್ತಾರಾ ಅದು ಇಲ್ವೋ ಇನ್ನು ಮಣ್ಣು ತೆಗಿಲಿಕ್ಕೆ. ಈಗ ಹೇಳುವುದು ಅವರು, ನಿನ್ನೆ ತೆಗಿತೇನೆ ಅಂತ ಹೇಳಿದ್ದಾರೆ. ನಿನ್ನೆ ಶನಿವಾರ ಅಲ್ಲ, ಹಾಂ ನಿನ್ನೆ ಇದು ಬಿಸಿಲೆಲ್ಲ ಇತ್ತು, ಬರಲಿಲ್ಲ.
ಹ್ಮ್ ಹ್ಮ್
ಇನ್ನು ಎಂತ ಗೋಡೆ ಇನ್ನು ಬೀಳುವುದೇ ನೋಡಿ,
ಹ್ಮ್ ಹ್ಮ್ ಹ್ಮ್
ನೀರು ನೋಡಿ.
ಓಕೆ,
ಯಾರು ಏನು ನೋಡುವುದು ಹೋಗುದು, ಮತ್ತು ಇದು ಮೊಬೈಲಲ್ಲಿ ಫೋಟೋ ತೆಗೆಯುವುದು ಇದೇ.
ಸರಿ.
ನಾವೆಂತ ಮಾಡುದು? ನಮಗೆ ಜೀವ ಬೇಕು ಅಂತ ಅಲ್ಲಿಗೆ ಹೋದದ್ದು ನಾವು. ಮತ್ತೆ ಇನ್ನೂ ಸಮೇತ ನಮಗೆ ಇಲ್ಲಿ ವಾಸ ಮಾಡಲಿಕ್ಕೆ ಕಷ್ಟ ಆಗ್ತದೆ ನೋಡಿ, ಎಲ್ಲ ಹೋಗಿದೆ. ಅಡಿಗೆ ಮನೆ ಇಲ್ಲ, ಟಾಯ್ಲೆಟ್ ಇಲ್ಲ, ಗ್ಯಾಸಿನ ಅಂಡೆ ಮಣ್ಣಿನ ಒಳಗೆ ಉಂಟು, ಪಾತ್ರೆ ಎಲ್ಲ ಎಲ್ಲ ಹಾಳಾಗಿ ಹೋಗಿ. ನಾವು ಎರಡು ಬೀಡಿ ಎಲ್ಲ ಕಟ್ಟಿ ಜೀವನ ಮಾಡುವುದು, ಅದು ಇಲ್ಲ. ಎಲ್ಲ ಎಲೆ ಹುಡಿ ಎಲ್ಲ ನೀರಲ್ಲಿ, ಏನಿಲ್ಲ ಈಗ.
ನೆಕ್ಕಿಲಾಡಿ ಆದರ್ಶ ನಗರದಲ್ಲಿ ನಡೆದಿರುವಂತಹ ಮತ್ತೊಂದು ಮಹಾದುರಂತ. ಇಲ್ಲಿ ಯಾವ ರೀತಿ ಮಣ್ಣು ರಾಶಿ ಬಿದ್ದಿದೆ, ಮೇಲ್ಭಾಗದಿಂದ ಎಷ್ಟರ ಮಟ್ಟಿಗೆ ಕುಸಿತಗೊಂಡಿದೆ ಅನ್ನುವಂಥದ್ದನ್ನು ನೀವು ನೋಡಬಹುದು. ಅಶೋಕ್ ಎನ್ನುವಂಥವರಿಗೆ ಸೇರಿದಂತಹ ಮನೆಯ ಪಕ್ಕದಲ್ಲಿ ಸಂಭವಿಸಿರುವಂತಹ ಈ ಒಂದು ಭೂಕುಸಿತ, ಇದರ ಮಣ್ಣು ರಾಶಿ ಬಿದ್ದಿರುವಂಥದ್ದು ಸಂಪೂರ್ಣವಾಗಿ ಮನೆಯ ಒಳಗಡೆಗೂ ಕೂಡ ನುಗ್ಗಿತ್ತು. ಈಗ ಪಕ್ಕದಲ್ಲಿ ರಾಶಿ ಬಿದ್ದಿದ್ದಂತಹ ಒಂದು ಮಣ್ಣಿನ ಮಣ್ಣನ್ನು ತೆರವು ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಒಂದಷ್ಟು ಮಳೆ ಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಶುಕ್ರವಾರ ರಾತ್ರಿಯ ಮಳೆ ಬಹಳಷ್ಟು ಅಧ್ವಾನಗಳನ್ನು ಈ ಒಂದು ಪುತ್ತೂರು ತಾಲೂಕು ವ್ಯಾಪ್ತಿಯಲ್ಲಿ ಬಹಳಷ್ಟು ಕಡೆಗಳಲ್ಲಿ ಮಾಡಿರುವಂಥದ್ದು. ಸೊ ಇದು ಕೂಡ ಅದೇ ರೀತಿಯ ಒಂದು ಪ್ರಕರಣ. ಸೊ ಶುಕ್ರವಾರ ರಾತ್ರಿ ಸುರಿದಂತಹ ಮಳೆಯಿಂದಾಗಿ ಇಲ್ಲಿ ಬಹಳಷ್ಟು ಹಾನಿಯಾಗಿದೆ. ಈ ಆದರ್ಶ ನಗರ ವ್ಯಾಪ್ತಿಯಲ್ಲೇ ಐದಾರು ಮನೆಗಳು ಈಗ ಅಪಾಯದ ಒಂದು ಹಂತದಲ್ಲಿದೆ. ಅನೇಕ ಕಡೆಗಳಲ್ಲಿ ಈಗ ಭೂಕುಸಿತ ಸಂಭವಿಸಿ ಬಹಳಷ್ಟು ಹಾನಿಯಾಗಿದೆ ಅನ್ನುವಂಥದ್ದು. ಸೊ ಈಗ ಈ ಒಂದು ಮಣ್ಣಿನ ರಾಶಿಯನ್ನ ತೆರವು ಮಾಡುವಂಥ ನೆಲೆಯಲ್ಲಿ ಆ ಮಿನಿ ಹಿಟಾಚಿಗಳನ್ನ ಬಳಸಿ ಬಳಕೆ ಮಾಡಿಕೊಂಡು ಅದನ್ನ ತೆರವು ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನೋಡಬಹುದು ಇಲ್ಲಿ ಯಾವ ರೀತಿಯಾಗಿ ಆ ಮಣ್ಣು ಇಲ್ಲಿ ರಾಶಿ ಬಿದ್ದಿದೆ ಅನ್ನುವಂಥದ್ದು. ಎಲ್ಲವೂ ಕೂಡ ಸಂಪೂರ್ಣವಾಗಿ ಆ ಹಾನಿಯಾಗಿರುವಂಥದ್ದನ್ನ, ಹಿಂದೆ ಬಂದು ರಾಶಿ ಬಿದ್ದಿರುವಂಥದ್ದನ್ನ ನಾವು ಗಮನಿಸಬಹುದು. ಸೊ ಈಗ ಅದೆಲ್ಲವನ್ನು ಕೂಡ ತೆರವು ಮಾಡಬೇಕು. ಯಾಕಂತ ಹೇಳಿದ್ರೆ ಮೇಲ್ಭಾಗದಿಂದ ನೀರು ಬಂದಂತಹ ನೀರು ಇಲ್ಲೇ ಶೇಖರಣೆಯಾಗುತ್ತೆ, ನೀರು ಹೋಗೋದಿಕ್ಕೆ ಸ್ಥಳಾವಕಾಶ ಇಲ್ಲ. ಹಾಗಾಗಿ ಈಗ ಇಲ್ಲಿ ಬಂದ ಬಂದು ಬಿದ್ದಿರುವಂತಹ ಮಣ್ಣಿನ ರಾಶಿಯನ್ನ ತೆರವು ಮಾಡುವಂತಹ ಕೆಲಸ ಕಾರ್ಯಗಳು ನಡೀತಾ ಇದೆ. ಇನ್ನು ಮನೆಯ ಒಳಭಾಗಕ್ಕೂ ಕೂಡ ಆ, ಮಣ್ಣು ನುಗ್ಗಿದೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ದಾರೆ. ಸೊ ಒಳಭಾಗದಿಂದ ಕೂಡ ಒಂದಷ್ಟು ದೃಶ್ಯಗಳನ್ನ ನಿಮಗೆ ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೇವೆ. ಒಳಭಾಗದ ದೃಶ್ಯಗಳನ್ನ ನಾವು ತೋರಿಸ್ತಾ ಇದ್ದೇವೆ. ಮನೆಯ ಒಳಗಡೆ ಕೂಡ ಕಲ್ಲು, ಮಣ್ಣು, ಕೆಸರು ತುಂಬಿತ್ತು. ಅದನ್ನ ತೆರವು ಮಾಡುವಂತಹ ಕೆಲಸಗಳನ್ನ ಈಗಾಗಲೇ ಮಾಡಿದ್ದಾರೆ. ಬಹುಶಃ ನಿನ್ನೆ ಮತ್ತೆ ಇವತ್ತು ಅಂದ್ರೆ ಶನಿವಾರ ಮತ್ತೆ ಭಾನುವಾರ ಸ್ವಲ್ಪ ಮಳೆ ಬಿಡುವನ್ನ ಕೊಟ್ಟಿತ್ತು. ಹಾಗಾಗಿ ಒಂದಷ್ಟು ಸಮಯಾವಕಾಶ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಬಂದು ರಾಶಿ ಬಿದ್ದಿದ್ದಂತಹ ಮಣ್ಣೆಲ್ಲವನ್ನು ಕೂಡ ಇಲ್ಲಿ ತೆರವು ಮಾಡುವಂಥ ಕೆಲಸಗಳಾಗಿದೆ. ಇನ್ನೂ ಕೂಡ ತೆರವು ಮಾಡೋದಕ್ಕೆ ಬಾಕಿ ಇದೆ. ನೀವು ಗಮನಿಸಬಹುದು, ಈ ಭಾಗದಿಂದ ಬಂದಂತಹ ಕುಸಿತ ಆದಂತಹ ಮಣ್ಣು ನೇರವಾಗಿ ಮನೆಯ ಒಳಗಡೆ ನುಗ್ಗಿದೆ. ನೀರು ಸಹಿತವಾಗಿ ಮನೆಯ ಒಳಗಡೆ ನುಗ್ಗಿ ಹಿಂಬಾಗಿಲ ಮೂಲಕ ಮನೆಯ ಒಳಗೆ ಹೊಕ್ಕಂತಹ ನೀರು ಎದುರಿನ ಒಂದು ದ್ವಾರದ ಮೂಲಕ, ಅಂದರೆ ಎದುರಿನ ಬಾಗಿಲಿನ ಮೂಲಕ ಹೊರಗಡೆ ಹೋಗ್ತಾ ಇತ್ತು ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಸೊ ಬಹಳಷ್ಟು ಹಾನಿ ಸಮಸ್ಯೆಗಳು. ಈ ಮನೆಯ ಮಾಲಕರು ಅಶೋಕ್ ಅವರನ್ನು ಕೂಡ ನಾವು ಗಮನಿಸಬಹುದು. ಬಹುಶಃ ಅವರು ಈ ಕಲ್ಲು ಮಣ್ಣನ್ನು ಈ ಒಂದು ಮನೆಯಿಂದ ತೆರವು ಮಾಡುವಂಥ ಸಂದರ್ಭದಲ್ಲಿ ಅವರ ಕಾಲಿಗೆ ಗಾಯ ಕೂಡ ಆಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಅವರು ಹಂಚಿಕೊಂಡಿದ್ದಾರೆ. ಸೊ ಇದೆಲ್ಲವೂ ಕೂಡ ಈ ಬಾರಿಯ ಒಂದು ಮಳೆ ಉಂಟು ಮಾಡಿರುವಂತಹ ಅಧ್ವಾನಗಳು. ಸೊ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ಅವರಿಂದ ಪಡೆದುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡೋಣ. ಮಾಲಕರು ಜೊತೆಗೆ ಅಕ್ಕಪಕ್ಕದ ಮನೆಗಳ ಒಂದಷ್ಟು ಮಂದಿ ಕೂಡ ಇದ್ದಾರೆ. ಸೊ ಎಲ್ಲರನ್ನೂ ಕೂಡ ಮಾತಾಡಿಸಿಕೊಂಡು ಹೋಗೋಣ. ನಮಸ್ತೆ.
ನಮಸ್ತೆ ಸರ್.
ಘಟನೆ ಆಗಿದ್ದು ಯಾವಾಗ?
ಘಟನೆ ಶುಕ್ರವಾರ ಸರ್, ಶುಕ್ರವಾರ ರಾತ್ರಿ ಆಗಿದೆ
ಹ್ಮ್
ರಾತ್ರಿ
ನಮಗೆ.
ಏನಾಯ್ತು ಅಂತ? ಹ್ಮ್
ಅಂದರೆ ಮಳೆ ತುಂಬ ಮಳೆಯಿಂದಾಗಿ ಫುಲ್ಲು ಜರಿದು ಬಿದ್ದು ನಮಗೆ ರಾತ್ರಿ ಗೊತ್ತಾಗಿಲ್ಲ. ಸಾಧಾರಣ ಎಂಟು ಒಂಬತ್ತು ಗಂಟೆ ಆಗುವಾಗ ಫುಲ್ಲು ಜರಿದು ಬಿದ್ದಿದೆ.
ಹ್ಮ್
ಮನೆಯೊಳಗೆ ನೀರು ಬರುವಾಗ ಗೊತ್ತಾಯ್ತು.
ಆ ಈ ಸೈಡ್ ಮಳೆಯೊಳಗೆ ನೀರು ಬರುವಾಗಲೇ ನಮಗೆ ಇದಾದ್ದು.
ಗೊತ್ತಾಗಿದೆ.
ಹ್ಮ್
ಎಷ್ಟಿಷ್ಟು ಮನೆಯೊಳಗೆ ಇದ್ದೀವಿ ಸರ್, ಮನೆಯೊಳಗೆ ಇದ್ದೀವಿ ನಾವು.
ಮನೆಯೊಳಗೆ
ಆನಂತರ ಮರುದಿವಸ ನಾವು ಇಲ್ಲಿ ಪಂಚಾಯತಿಗೆ ಕಂಪ್ಲೇಂಟ್ ಎಲ್ಲ, ಪಂಚಾಯತಿಗೆ ಮೊದಲೇ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ನಾವು. ಅಂದರೆ ವಿ ಅವರೆಲ್ಲ ಬಂದಿದ್ದಾರೆ, ಪಂಚಾಯತಿಯಿಂದ ಎಲ್ಲರೂ ಬಂದಿದ್ದಾರೆ. ಅಂದರೆ ಪಂಚಾಯತಿಯಿಂದ ಏನಾದರೂ ಅನುದಾನ ಕೇಳುವಾಗ ಹೇಳ್ತಾರೆ ನಮ್ಮ ಪಂಚಾಯತಿಯಿಂದ ಅಷ್ಟೊಂದು ಇಲ್ಲ, ನಾವು ಮಾಡ್ತೇವೆ ಕೊಡ್ತೇವೆ ಅಂತ ಕೊಡ್ತಾರೆ. ಒಂದು ಈಗ ಟರ್ಪಲೆಲ್ಲ ಕೊಟ್ಟಿದ್ದಾರೆ, ಪ್ರತಿಯೊಂದು ಇದಕ್ಕೆ ಟರ್ಪಲೆಲ್ಲ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಮತ್ತು ಈಗ ಜೆ ಸಿ ಬಿಗೆ ಇದು ಮಾಡುವಾಗ ನಿನ್ನೆಯಿಂದ ಪ್ರಶಾಂತ್ ಅವರು ನಮಗೆ ನಲವತ್ತು ಲೀಟರ್ ಡೀಸೆಲ್ ಕೊಟ್ಟಿದ್ದಾರೆ, ಕೊಡ್ತೇನೆ ಅಂತ ಹೇಳಿದ್ದಾರೆ. ಅಂದರೆ ಒಮ್ಮೆಲೆ ಈಗ ಕೊಡಲಿಕ್ಕೆ ಆಗೋದಿಲ್ಲ. ಜೆ ಸಿ ಬಿ ನಾವು ತಂದಿದ್ದೇವೆ, ಯಾಕಂದರೆ ನಮಗೆ ಒಳಗಡೆ ನೀರು ಬರುವಾಗ ಮನೆ ಆದರೂ ಒಂದು ಉಳಿಲಿ ಅಂತಗೋಸ್ಕರ ನಾವೀಗ ಜೆ ಸಿ ಬಿ ತಂದು ಮಾಡ್ತೇವೆ. ಪಂಚಾಯತಿಯಿಂದ ಕೊಡ್ತಾರೆ ಅಂತ ಹೇಳಿದ್ದಾರೆ, ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ ಅವರಿಗೆ. ಈಗ ಜೆ ಸಿ ಬಿ ಅವರು ಈಗ ಹೇಳ್ತಾರೆ ನಮಗೆ ಈಗ ಹಣ ಕೊಡಬೇಕು, ಅವ್ರು ಎಷ್ಟು ಸಮಯ ಅಂತ ಕಾಯ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಇದಕ್ಕೆ ನಮಗೆ ಸಾಧಾರಣ ಮನೆಯೊಳಗೆ ಎಲ್ಲ ಸಾಧಾರಣ ಒಂದು ಒಂದು ಎಪ್ಪತ್ತು ಸಾವಿರ ರೂಪಾಯಿವರೆಗೆ ಹಾನಿಯಾಗಿದೆ ಸರ್.
ಈಗ ನಿಮಗೆ ಏನೆಲ್ಲ ಹಾನಿಯಾಗಿದೆ ಈಗ ಮನೆ ಒಳಗೆ? ಒಂದು ಏನೆಲ್ಲ ಆಗಿದೆ?
ಎಲ್ಲ ನಮ್ಮ ಅಂದರೆ ಆಧಾರ್ ಕಾರ್ಡಿಂದ ಎಲ್ಲ ಎಲ್ಲ ಕೊಚ್ಚಿಕೊಂಡು ಹೋಗಿದೆ, ಗ್ಯಾಸ್ ಅಂಡೆಯಿಂದ ತನಕ ಎಲ್ಲ ಕೊಚ್ಚಿಕೊಂಡು ಹೋಗಿದೆ, ವಾಷಿಂಗ್ ಮಿಷಿನ್ ಅದು ಒಂದು ಎಲ್ಲ ಕೊಚ್ಚಿಕೊಂಡು ಹೋಗಿದೆ. ಯಾವುದೆಲ್ಲ ಅಂತ ಈಗ ಹೇಳೋಕ್ಕಾಗಲ್ಲ ಸರ್, ಆ ಥರ ಆಗಿದೆ. ಹಾಗಂತೇಳಿ ಅವರು ಹೇಳುವಾಗ ಹೇಳೋದಂದರೆ ನಮಗೆ ಪಂಚಾಯತಿನ ಅಷ್ಟೊಂದು ಇದಿಲ್ಲ. ಆನಂತರ ಇದೊಂದು ಕಾಲುದಾರಿ ಸರ್, ಈ ಕಾಲುದಾರಿಗೆ ನಾವು ಸಾಧಾರಣ ಒಂದು ಹದಿನೈದು ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾನೇ ಇದ್ದೀವಿ. ಅಂದರೆ ಪಂಚಾಯತಿಗೆ ಕಂಪ್ಲೇಂಟ್ ಮಾಡುವಾಗ ಹೇಳ್ತಾರೆ ಅದು ನಮ್ಮಿಂದ ಆಗುವುದಲ್ಲ, ಅಂದರೆ ಜಿಲ್ಲಾ ಪಂಚಾಯತಿಯಿಂದ ಆಗಬೇಕಂತ. ಜಿಲ್ಲಾ ಪಂಚಾಯತಿ ಎಲ್ಲ ನಿನ್ನ ಮೊದಲು ಬಿ ಜೆ ಪಿ ಇರುವಾಗಲೂ ನಾವು ಪ್ರ ಇದೊಂದು ಕೊಟ್ಟಿದ್ದೇವೆ, ಕಂಪ್ಲೇಂಟ್ ಮಾಡಿದ್ದೇವೆ, ತುಂಬ ಸಲ ಮಾಡಿದ್ದೇವೆ ನಾವು. ನಾನಂತಲ್ಲ, ಪ್ರತಿಯೊಂದು ಈ ಕಾಲೋನಿಯವರು ಮಾಡಿದೆ. ಅಂದರೆ ಇದು ಈ ಆದರ್ಶ ನಗರದ ಒಂದು ಸುತ್ತಿದು, ಅಂದರೆ ಈ ಒಂದು ಸುತ್ತಿಗೆ ಹೋಗಬೇಕಾದ್ರೆ ಇದೊಂದು ಕಾಲುದಾರಿ, ಈ ದಾರಿ ಇದು ಮೊದಲಿತ್ತು, ಈಗ ಅದು ಬಂದಾಗಿದೆ, ಸಂಪೂರ್ಣವಾಗಿ ಈಗ ಬಂದಾಗಿದೆ, ಏನಿಲ್ಲ. ಹಾಗಾಗಿ ಮಾಡ್ತೇನೆ ಅಂತ ಹೇಳಿದ್ದಾರೆ, ನಮಗೆ ಮಾಡ್ತೇನೆ ಅಂತ ಹೇಳಿದರೆ ಇಷ್ಟರವರೆಗೆ ಮಾಡಿಲ್ಲ. ಹಾಗಾಗಿ ನಾವು ಕೇಳ್ಕೊಳ್ಳೋದು ಒಂದೇ ಎಮ್ ಎಲ್ ಎ ಅವರಿಗೆ, ಈಗಲೂ ನಮಗೆ ನಮಗೆ ಒಂದು ಇಷ್ಟರವರೆಗೆ ಇದು ಮಾಡಿಲ್ಲ, ಇನ್ನಾದರೂ ಮುಂದೆ ಆದರೂ ನಮಗೆ ಅದೊಂದು ಮಾಡಿ ಕೊಡಬೇಕಂತ ನಮ್ಮದೊಂದು ರಿಕ್ವೆಸ್ಟ್ ಸರ್ ಅಷ್ಟು.
ಓಕೆ, ಈಗ ಪಂಚಾಯತ್ನವರೆಲ್ಲ ಬಂದು ಭೇಟಿ ಕೊಟ್ಟಿದ್ದಾರೆ ಈಗ.
ಪಂಚಾಯತ್ ಎಲ್ಲ ಭೇಟಿ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರು ಬಂದು ಭೇಟಿ ಕೊಟ್ಟಿದ್ದಾರೆ, ಭೇಟಿ ಕೊಡ್ತಾರೆ, ಎಲ್ಲ ಮೊಬೈಲಲ್ಲಿ ಭರವಸೆ ಕೊಡ್ತಾರೆ, ಫೋಟೋ ತೆಗೆದುಕೊಂಡು ಹೋಗ್ತಾರೆ, ಟಾರ್ಪಾಲೆಲ್ಲ ಕೊಡ್ತಾರೆ ಸರ್, ಇಷ್ಟೇ ಮಾಡ್ತಾರೆ. ಹೌದು, ಅಂದರೆ ಎಷ್ಟು ಇದು ಮಾಡುವಾಗ ಹೇಳ್ತಾರೆ ನಮ್ಮ ಪಂಚಾಯತಿಂದ ಇಷ್ಟೊಂದು ಅನುದಾನ ಇಲ್ಲ ನಮಗೆ ಕೊಡಲಿಕ್ಕೆ, ನಾವು ಆದಷ್ಟು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ, ಹಾಗೆ ಅಷ್ಟೇ.
ಮೋಹನ್ ಅಂತೇಳಿ ಸರ್. ಅಂದರೆ ನಮ್ಮ ಇಲ್ಲಿ ಎಲ್ಲ ಆಸ್ಪಾಸು ನಮ್ಮ ಇಲ್ಲೆಲ್ಲ ತುಂಬ ಅನಾಹುತಗಳು ಈಗಲ್ಲ, ಮೊದಲು ಒಂದು ನಾಲ್ಕು ಎರಡು ಮೂರು ವರ್ಷದಿಂದ ಇಂಥ ಅನಾಹುತ ಕಂಡು ಕಂಡ ಖಂಡಿತ ತುಂಬ ಆಗಿ ಆಗಿ ಹೋಗಿದೆ. ಅಂದರೆ ನಮ್ಮ ಮನೆ ಕೂಡ ಒಂದು ಅಕ್ಕಪಕ್ಕ ಇಲ್ಲಿ ಹತ್ತಿರ, ಅಲ್ಲಿ ಕೂಡ ಗುಡ್ಡ ಕುಸಿತ. ಆಗ ಒಂದು ನಮ್ಮ ಸಾ ಶಾಸಕ ನಮ್ಮ ಸಂಜಯ್ ಮಠದವರಿದ್ದರು, ಅವರಿರುವ ಇದು ಟೈಮಲ್ಲಿ ನಮಗೆ ಒಂದು ತಡೆಗೋಡೆ ಎಲ್ಲ ಆಗಿದೆ. ಅದು ನಮ್ಮ ಮೇಲೆ ಮೇಲೆ ಮನೆ ಇತ್ತು, ಅದೆಲ್ಲ ಜರಿದೆಲ್ಲ ಬಿದ್ದಿತ್ತು. ಅದು ಇನ್ನೂ ಅಂದರೆ ನಮ್ಮ ಈ ಮೇಲೆ ಮೇಲೆ ಮನೆ ಇರುವ ಹಾಗೆ ನಾವು ಇಲ್ಲಿ ಅಂಥ ಅನಾಹುತಗಳು ಇನ್ನೂ ಕೂಡ ಆಗಬಾರ್ದು. ಅದಕ್ಕೆ ನಮ್ಮ ಸೂಕ್ತ ಪಂಚಾಯತ್ ಅಂದರೆ ನಮ್ಮ ನಾವು ಎಲ್ಲ ನಾವು ಕೇಳಲಿಕ್ಕೆ ಆಗುವುದಿಲ್ಲ. ಅಂದರೆ ಅವರು ಖಾಲಿ ಇದು ಫೋಟೋ ತೆಗಿತಾರೆ ಹೋಗ್ತಾರೆ ಅಷ್ಟೇ ಹೊರತು, ಮತ್ತು ಭರವಸೆ ಕೊಡ್ತಾರೆ ಅಷ್ಟೇ ಹೊರತು ಎಲ್ಲ ಅವರಿಗೆ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರಿಂದ ನಮ್ಮ ಕೇಂದ್ರ ನಮ್ಮ ರಾಜ್ಯದಿಂದ ಸ್ವಲ್ಪ ಏನಾದರೂ ನಮ್ಮ ಎಮ್ ಎಲ್ ಎ ಮುಖಾಂತರ ಏನಾದರೂ ಒಂದು ಪರಿಹಾರ ಎಲ್ಲರಿಗೊಂದು ಆಗುವಂತೆ ಅದೊಂದು ಆ ವ್ಯವಸ್ಥೆಯನ್ನು ಮಾಡುವಂಥ ಒಂದು ಕ್ರಮವನ್ನು ಅವರು ಕೈಗೊಳ್ಳಲಿ ಅಂತ ನಾವೊಂದು ಕೇಳಿಕೊಳ್ತೇವೆ.
ಒಂದು ಆಚೆ ಮನೆ ಗುರುಪ್ರಸಾದ್, ನಮ್ಮದು ಆಚೆ ಮನೆ ಎಲ್ಲ ಹೋಗಿದೆ, ನೋಡಿದಿರಿ ನೀವು. ಅದಕ್ಕೆ ಎಂತ ಮಾಡೋದು ನಮ್ಗೆ ಗೊತ್ತಿಲ್ಲ. ಇಲ್ಲಿ ಒಂದು ಜೆ ಸಿ ಬಿ ಬಂದಿದೆ, ಅದರಲ್ಲಿ ಎಂತ ತೆಗೆಯುದು? ನಮ್ಮದು ತೆಗೆಯುವುದಾ ಇವ್ರದ್ದು ತೆಗೆಯುವುದಾ? ಇನ್ನೊಂದು ಮನೆ ಉಂಟು, ಎಲ್ಲರದ್ದು ಹಾಗೆ ಆಗಿದೆ. ಹಾಂ, ಯಾರ ಹತ್ರ ಹೇಳೋದು? ಯಾರೂ ಬರಲಿಲ್ಲ. ಎಮ್ ಎಲ್ ಎ ಹತ್ರಕ್ಕೆ.
ಮನೆಯಲ್ಲಿ ಇದ್ದೀರಾ ನೀವೀಗ?
ಹಾಂ, ಮನೇಲಿಲ್ಲ, ಮನೆಯಿಂದ ಮೊನ್ನೆ ರಾತ್ರಿ ಹೋಗಿದ್ದೇವೆ.
ಮನೆಯಲ್ಲಿ ಇದ್ದೀರಾ?
ಹ್ಞೂ, ಜೀವಕ್ಕೆ ಅಪಾಯ.
ಇಲ್ಲದ್ರೆ ಜೀವಕ್ಕೆ ಅಪಾಯ.
ಹೀಗೆ ಹೀಗೆ ಬೀಳ್ತದೆ ಮತ್ತೆ ಬೀಳ್ತದೆ ಅಂತ ಉಂಟು, ನೋಡಿದಿರಿ ನೀವು. ನಾವೆಂತ ಮಾಡಲಿಕ್ಕೆ ಆಗ್ತದೆ? ಹಾಂ, ಯಾರು ಬ ಪಂಚಾಯತಿಯವರು ಭೇಟಿ ಕೊಟ್ಟಿದ್ದಾರೆ, ತಲ್ಪರ್ ಕೊಟ್ಟಿದ್ದಾರೆ, ಎಂತ ಮಾಡೋದು? ತಲ್ಪರ್ ಹಾಕಿ ಅಂತ ಕೂತ್ಕೊಳ್ಳಿಕ್ಕೆ ಆಗ್ತದೆ ಅದರೊಳಗೆ? ಇಲ್ಲ, ನಾವು ಅದಕ್ಕೆ ಬಿದ್ದದಕ್ಕೆ ಹಾಕ್ಬೇಕು ಅಷ್ಟೇ.
ಈಗ ನೆಕ್ಸ್ಟಿಗೆ ಏನು ಬೇಡಿಕೆ ನಿಮ್ಮದು?
ನಮ್ಮದು ಬೇಡಿಕೆ ಅದನ್ನೊಂದು ಕ್ಲಿಯರ್ ಮಾಡಿ ಕೊಟ್ಟರೆ, ಒಂದು ನೀರೆಲ್ಲ ಹೋಗುವಾಗೆ ಮಾಡಿಕೊಟ್ರೆ ಮತ್ತೆ ನಾವು ಬೇಸಿಗೆಗಾಲದಲ್ಲಿ ನಾವೇ ತೆಗಿತೇವೆ, ಮತ್ತೆಂತ ಮಾಡೋದು? ನಮಗೆ ಎಷ್ಟಾದರೂ ಬೇಕಲ್ಲ, ಮನೆ ಬೇಕಲ್ಲ, ಹಾಗೆ.
ನನ್ನ ಹೆಸರು ತಾಯಿರ. ನನ್ನ ಈ ನನ್ನ ಮನೆ ಮೇಲೆ ಅದು ಹಿಂಭಾಗದಲ್ಲಿ ಕೂಡ ಮುಂಭಾಗದಲ್ಲಿ ಜರಿದು ಕೆಳಗೆ ಮನೆ ಬೀಳ್ತಾ ಉಂಟು ಮಣ್ಣು. ಅದರಲ್ಲಿ ಪಂಚಾಯತ್ನವರು ಬಂದು ನೋಡುವುದಷ್ಟೇ, ಇಷ್ಟರವರೆಗೆ ಪರಿಹಾರ ಸಹ ಎಂತ ಸಹ ಕೊಡಲಿಲ್ಲ. ನೆಕ್ಸ್ಟ್ ನನ್ನದೊಂದು ಕಾಲು ದಾರಿ ಉಂಟು, ನಮ್ಮ ಮನೆಗೆ ಹೋಗುವ ದಾರಿ ಕೂಡ ಇಲ್ಲ, ಕಾಲು ದಾರಿ ಉಂಟು. ಆದರೂ ಕೂಡ ಕಾಲು ದಾರಿಯನ್ನು ಹತ್ತು ಹತ್ತು ಹದಿನೈದು ವರ್ಷದಿಂದ ಸರಿ ಮಾಡಿಕೊಂಡು ಅರ್ಜಿ ಕೊಟ್ಟಿದ್ದೇವೆ. ಆದರೂ ಕೂಡ ಎಂಥ ರೆಸ್ಪಾನ್ಸ್ ತೆಗೆಯುವುದಿಲ್ಲ ಅವರು. ಏಕೆಂದರೆ ಮತ್ತೆ ಅದನ್ನುಂಟಲ್ಲ ಕೊಟ್ಟ ಇಲ್ಲಿಗೆ ಬಂದ ಇದನ್ನು ಬೇರೆ ಬೇರೆ ಕಡೆ ಹಾಕಿದ್ದಾರೆ ಹಾಕಿದ್ದಾರೆ ಅವರು. ಮತ್ತೆ ಅವರು ಹೇಳ್ತಾರೆ ಅದು ಈಗ ಉಂಟಲ್ಲ ಚರಂಡಿ ಮಾಡಿಕೊಟ್ರೆ ಇಷ್ಟು ಅನಾಹುತ ಬರಲಿಕ್ಕೆ ಕಾರಣವಿಲ್ಲ, ಇದೆಲ್ಲ ಅವರ ಪಂಚಾಯತ್ ಅವರ ಕಾರಣ. ಅವರು ಮೊದಲೆಲ್ಲ ಮಾಡ್ತಾ ಇದ್ರು, ಈಗ ಈ ಚರಂಡಿ ಕಣಿ ಮಾಡಿಕೊಟ್ರೆ ಇಷ್ಟು ಅನಾಹುತ ನಮಗೆ ಬರಲಿಕ್ಕೆ ಇರಲಿಲ್ಲ.
ಎಂಕಲ್ನ ತಿರ್ತು ಇಲ್ಲು ಮಾತ ಬರಬಾರ್ದು ಮಿತ್ತದಿಲ್ಲದೆ ಬೂರ್ದು ಗೋಡೆದ ಮಿತ್ತುಂಡು. ಆಯ್ತು ಬೊಕ್ಕ ನಮ್ಮ ಒಂಜಿ ಕಣಿ ಸಹ ದೆಪ್ಪುಜೆರ್ ಪಂಚಾಯತ್ ದಾಕುಲು. ಬೊಕ್ಕ ದುಂಬು ಅಸ್ಕರ್ ಅಕ್ಕ ಇಪ್ಪುನಗ ಎಂಕಲ್ನ ಆರು ಮಾತ ತೂವೊಂದು ಕಣಿ ದೆತ್ತೊಂದು ಇತ್ತೆರ್. ಇತ್ತೆ ಏರ್ಲ ದೆಪ್ಪುಜೆರ್. ಇತ್ತೆ ಮಾತ ಬೂರೊಂದು ಮಾತ ಉಂಡು ಕಂಡಾಪಟ್ಟೆ ಎಂಕಲ್ನ ಗೋಡೆದ ಮಿತ್ತೇ ಉಂಡು ಅಲ್ಪ ಮಣ್ಣು, ಆ ಮಣ್ಣುದ ಗೋಡೆ ಎಂಕಲ್ನ ಅಂಚ ಐತೆ. ಇತ್ತೆ ಎಂಕುಲು ಕುಲ್ಲು ರಾತ್ರೆ ರಾತ್ರೆ ಪೋಯಿನ ಮುರಾನಿ ಎಂಕುಲು ರಾತ್ರೆ.
ನನ್ನ ಹೆಸರು ಪೂರ್ಣಿಮಾ, ನಾನು ಈ ಮನೆ ಯಜಮಾನಿ. ನಮಗೆ ಇಲ್ಲಿ ಒಂದು ದಾರಿದ ವ್ಯವಸ್ಥೆ ಮಾಡಿ ಕೊಡಬೇಕು, ಮನೆ ಮನೆ ವ್ಯವಸ್ಥೆ ಮಾಡಿ ಕೊಡಬೇಕು ಅವರು. ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ನಾವು ಮೊನ್ನೆ ನೀರು ಬರುವಾಗ ಇಲ್ಲೇ ಇದ್ದೆವು. ಮತ್ತು ಪಂಚಾಯತಿನ ವಿ ಎ ಅವರು, ಎರಡು ವಿ ಎ ಅವರು ಇಲ್ಲಿ ರಾತ್ರಿ ಬಂದಿದ್ದಾರೆ, ಎಂಟು ಗಂಟೆಯಿಂದ ಹತ್ತುವರೆ ಬಂದು ನಮಗೆ ಸಮಾಧಾನ ಹೇಳಿದ್ದಾರೆ. ಪಂಚಾಯತ್ ಮೆಂಬರು ಇನ್ನು ಒಂಬತ್ತು ಗಂಟೆಗೆ ಬಂದಿದ್ದಾರೆ, ಮೊನ್ನೆ ರಾತ್ರಿ ಎಲ್ಲ ಬರಲಿಲ್ಲ. ಹೇಳುವಾಗ ಹೇಳ್ತಾರೆ ನಾವು ಅಲ್ಲಿಗೆ ಹೋಗಿದ್ದೇವೆ ಇಲ್ಲಿಗೆ ಹೋಗಿ ಹೋಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಅವರು ಮತ್ತೊಂದು ಕಣಿ ತೆಗೆದು ಕೊಡುವುದಿಲ್ಲ, ಇಲ್ಲಿ ಚರಂಡಿ ವ್ಯವಸ್ಥೆಯನ್ನು ಮಾಡಿ ಕೊಡುವುದಿಲ್ಲ, ಹುಲ್ಲು ಸಹ ತೆಗೆದು ಕೊಡುವುದಿಲ್ಲ. ಮುಂಚಿನ ಅವರೆಲ್ಲ ಮಾಡಿ ಕೊಡ್ತಾ ಇದ್ರು, ಈಗಿನವರೇನು ಮಾಡುವುದಿಲ್ಲ, ಮೆಂಬರ್ನವರೆಲ್ಲ ಬರುವುದೂ ಇಲ್ಲ ನೋಡಲಿಕ್ಕೆ. ಹಾಗೆ ಮತ್ತು ಎಮ್ ಎಲ್ ಎ ಸಹ ಮೊದಲು ಬಂದು ಹೋಗಿದ್ದಾರೆ, ಅದರ ವ್ಯವಸ್ಥೆ ಮಾ ಹೇಳಿಕೊಟ್ಟಿದ್ದೇವೆ ರೋಡಿನದೆಲ್ಲ ಮಾಡಲಿಕ್ಕೆ. ಅವರು ಹೇಳ್ತಾರೆ ನಮ್ಮ ಫಂಡಲ್ಲಿ ಎಲ್ಲ ಇಲ್ಲ ಅಂತ ಹೇಳಿ ಹೋಗಿದ್ದಾರೆ, ನಮಗೆ ಅದನ್ನು ಸಹ ಮಾಡಿ ಕೊಡಬೇಕು. ಅದು ಅಂದು ಅಂಗನವಾಡಿ ಹೋಗುವ ದಾರಿ, ಸಣ್ಣ ಮಕ್ಕಳೆಲ್ಲ ಶಾ ಅಂಗನವಾಡಿ ಹೋಗ್ತಾ ಇದ್ರು ಇಲ್ಲಿ. ಈಗ ಇಲ್ಲಿ ಕಷ್ಟ ಆಗ್ತದೆ, ಅಲ್ಲಿ uppinangady ಹಾಕಿದ್ದಾರೆ, ಮಾದರಿ ಶಾಲೆಗೆಲ್ಲ ಹಾಕ್ತಾ ಇದ್ದಾರೆ.
ಎಸ್, ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಮೂವತ್ನಾಲ್ಕನೇ ನೆಕ್ಕಿಲಾಡಿ ಗ್ರಾಮ ಪಂಚಾಯತ್ನ ಸದಸ್ಯರು ಹಾಗೆಯೇ ಉಪಾಧ್ಯಕ್ಷರಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಪ್ರಶಾಂತಿ ಅನ್ನವರು, ಹಾಗೆಯೇ ಈಗಿನ ಉಪಾಧ್ಯಕ್ಷರಾಗಿರುವಂತಹ ಹರೀಶ್ ಹರೀಶ್ ಅವರು.
ಮಾತಾಡಿಕೊಳ್ಳೋಣ. ಅದಕ್ಕೆ ಪಂಚಾಯತ್ನಿಂದ ಏನು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ, ಜೊತೆಗೆ ಒಂದಷ್ಟು ಬೇಡಿಕೆಗಳನ್ನು ಕೂಡ ಇಲ್ಲಿ ಆ ಸಂದರ್ಭದಲ್ಲಿ ಮಾತನಾಡಿದಂತಹ ಮನೆ ಮಂದಿ ಹೇಳಿದ್ದಾರೆ. ಸೊ ಈಗ ಪಂಚಾಯತ್ನಿಂದ ಏನೆಲ್ಲ ಕ್ರಮಗಳಾಗಿದೆ ಅನ್ನುವಂಥದ್ದನ್ನು ಕೇಳೋಣ. ಹೇಳಿ ಸರ್.
ಈಗಾಗಲೇ ನಮಗೆ ತಿಳಿದ ಅದು ಅವಘಡ ಆಗುವ ಸಂದರ್ಭದಲ್ಲಿ ನಮಗೆ ಸ್ಥಳೀಯರಿಂದ ಮಾಹಿತಿ ಬಂತು.
ಹ್ಮ್
ತುಂಬ ಮಳೆ ಇರುವ ಕಾರಣ ಆಗಲೇ ಕೂಡಲೇ ನಾವು ಇಲ್ಲಿ ಬ ಸ್ಥಳಕ್ಕೆ ಬಂದು ತುರ್ತು ಪ ಇದಕ್ಕೋಸ್ಕರ ಅವರನ್ನು ಈ ಕಡೆ ಮನೆಗೆ ಶಿಫ್ಟ್ ಮಾಡಲಿಕ್ಕೆ ಹೇಳಿದೆವು.
ಹ್ಮ್ ಹ್ಮ್
ಮರುದಿವಸ ಪಂಚಾಯತ್ನ ಅಧಿಕಾರಿ ವರ್ಗ ಮತ್ತು ವಿ ಎ ಅವರ ಎಲ್ಲ ನಮ್ಮ ತಂಡ ಬಂದು ಅವರಿಗೆ ಅಲ್ಲಿಯ ಆ ವ್ಯವಸ್ಥೆಗೆ ಏನು ತಕ್ಕ ಪಂಚಾಯತಿಂದ ಆಗುತ್ತೆ ತುರ್ತಾಗಿ ಎಲ್ಲ ಮನೆಗಳಿಗೆ ಸುಮಾರು ಹನ್ನೊಂದು ಮನೆಗಳಿಗೆ ಪ್ಲಾಸ್ಟಿಕ್ ಹೊದಿಕೆಯನ್ನು ತುರ್ತು ಕಾರ್ಯಕ್ಕಾಗಿ ನಾವು ಕೊಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಮತ್ತೇನೆಂದರೆ ಎರಡನೇದು, ಈಗಾಗಲೇ ಅಲ್ಲಿ ದೊಡ್ಡ ವೆಹಿಕಲ್ ಅಥವಾ ಜೆ ಸಿ ಬಿ ಹೋಗುವಂಥ ಪರಿಸ್ಥಿತಿ ಇಲ್ಲ.
ಹ್ಮ್
ಅಂಥ ಸಂದರ್ಭದಲ್ಲಿ ನಾವು ಸಣ್ಣ ಗಾಡಿಯನ್ನು ತುಂಬ ಕಡೆ ಫೋನ್ ಮಾಡಿ ಮುಖಾಂತರ ತಿಳಿಸಿ ಸಣ್ಣ ಗಾಡಿಯನ್ನು ತಳಿಸಿ ತರಿಸಿ ಈಗಾಗಲೇ ಕಾಮಗಾರಿ ನಡೀತಾ ಇದೆ.
ಹ್ಮ್ ಹ್ಮ್
ತುರ್ತು ಚರಂಡಿ ಮಾಡ್ತಾ ಇದ್ದಾರೆ.
ಹ್ಮ್
ಆದರೆ ಅಲ್ಲಿ ಗುಡ್ಡ ತುಂಬ ಕುಸಿದಿರುವ ಕಾರಣ ಕಾಮಗಾರಿ ಅಲ್ಲಿ ತಿರುಗಲಿಕ್ಕೆ ಕೂಡ ಜಾಗ ಇಲ್ಲ, ನೀವು ನೋಡಿರ್ಬೋದು.
ಹ್ಮ್ ಹೌದು.
ಅಂಥ ಸಂದರ್ಭದಲ್ಲಿ ಅವರು ಅದನ್ನು ಪ್ರಯತ್ನ ಪಟ್ಟು ಮಾಡ್ತಾ ಇದ್ದಾರೆ.
ಹ್ಮ್
ಅದನ್ನು ಕೂಡ ನಾವು ಪಂಚಾಯತ್ ವತಿಯಿಂದ ಮಾಡ್ತಾ ಇರೋದು ಈಗ.
ಓಕೆ.
ಮತ್ತೊಂದು ಎರಡನೇದು ಏನಂದರೆ, ಆ ಮಳೆ ಮುಂಗಾರು ಮಳೆ ಇಷ್ಟು ಬೇಗ ಬರುತ್ತೆ ಎಂಬ ನಿರೀಕ್ಷೆ ಕೂಡ ಇಲ್ಲದೆ ಸಂಪೂರ್ಣವಾಗಿ ತುರ್ತು ಸಭೆ ನಡೆಸಿ ಮರುದಿವಸವೇ ಮಳೆ ಬಂದಿದೆ.
ಹ್ಮ್ ಹ್ಮ್
ಆದರೂ ನಾವು ಪಂಚಾಯತಿಂದ ಮಾಡುವಂಥ ಸ ಆ ಕಾಲ ಕಾಲಕ್ಕೆ ಮಾಡುವಂಥ ಚರಂಡಿಗಳ ನಿರ್ವಹಣೆ ಮಾಡ್ತಾ ಬಂದಿದೆ.
ಹ್ಮ್
ಆದರೆ ಮಳೆ ಅಕ
ಪ್ರಮಾಣ ಹೆಚ್ಚಿದೆ.
ಪ್ರಮಾಣ ಹೆಚ್ಚಾದ ಕಾರಣ ಚರಂಡಿಯಲ್ಲಿ ಹೋಗಲಿಕ್ಕೆ ನೀ ಸ ನೀರು ಹೋಗಲಿಕ್ಕೆ ಸಮಸ್ಯೆ ಆಗಿದೆ.
ಹ್ಮ್ ಹ್ಮ್
ಯಾಕೆಂದರೆ ಚರಂಡಿಯನ್ನು ಕೆಲವು ಮನೆಯವರು ಮುಚ್ಚಿದ್ದಾರೆ.
ಹ್ಮ್
ಆ ಕಾರಣದಾಗಿ ಕೆಳಗಿನ ಮನೆಗಳಿಗೆ ನೀರು ಬಿದ್ದು ಮತ್ತು ಮನೆಯವರು ಕೂಡ ಎಕ್ಸ್ಟೆನ್ಷನ್ ಮಾಡಿ ಆ ಪಂಚಾಯತ್ ಅನುಮತಿ ಪಡೆಯದೆ ಕೆಲವರು ಎಕ್ಸ್ಟೆನ್ಷನ್ ಮಾಡಿ ಮಳೆಯ ನೀರನ್ನು ಡೈರೆಕ್ಟ್ ನೇರವಾಗಿ ಮಣ್ಣು ಕುಸಿಯುವಂಥ ಪ್ರದೇಶಕ್ಕೆ ಬಿಟ್ಟಿದ್ದಾರೆ.
ಹ್ಮ್ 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 ಓಕೆ.
ಅದು ದೊಡ್ಡ ಸಮಸ್ಯೆಗಳಾಗಿದೆ ಇಲ್ಲಿ.
ಸೊ ಅದರಿಂದಾಗಿ ಈ ರೀತಿಯ
ಇದೇ ದೊಡ್ಡ ಸಮಸ್ಯೆಗಳಾಗಿದೆ.
ಓಕೆ. ಈಗ ಬಹಳಷ್ಟು ಮನೆಗಳು ಒಂದು ಅಪಾಯದ ಹಂತದಲ್ಲಿದೆ. ಅಂದರೆ ಕುಸಿಯುವ ಹಣ, ಅಂದರೆ ಮನೆಯ ಪಕ್ಕ ಸಮೀಪದವರೆಗೂ ಕೂಡ ಅದರ ಕುಸಿದಿದೆ ಅನ್ನುವಂಥ. ಸೊ ಈಗ ಮುಂದಕ್ಕೆ ಈಗ ಅವರಿಗೆ ಏನೊಂದು ವ್ಯವಸ್ಥೆಗಳಿಗೆ ಪಂಚಾಯತ್ನಿಂದ ಸಾಧ್ಯ ಇದೆಯಾ ಹೇಗೆ ಅಂತ?
ಪಂಚಾಯತ್ನ ಅಷ್ಟು ದೊಡ್ಡ ಅನುದಾನಗಳು ಪಂಚಾಯತ್ ಮಟ್ಟದಲ್ಲಿಲ್ಲ.
ಹ್ಮ್
ಈಗಾಗಲೇ ನಾವು ಪುತ್ತೂರಿನ ಕಾರ್ಯನಿರ್ವಹಣಾಧಿಕಾರಿಯಲ್ಲಿ ಮಾತಾಡಿ ಅವರು ನಾಳೆ ಬೇರೆ ಕ ಪ್ರದೇಶದಲ್ಲಿ ವೀಕ್ಷಣೆ ಮಾಡ್ತಿರುವ ಕಾರಣ ನಾಳೆ ಬೆಳಿಗ್ಗೆ ಬಂದು ಇದಕ್ಕೆ ತುರ್ತು ವ್ಯವಸ್ಥೆ ಏನಾಗಬೇಕು ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ಮಾಡಿಕೊಡ್ತೇನೆ ಎಂಬ ಭರವಸೆಯನ್ನು ಕೂಡ ಈಗಾಗಲೇ ಒಂದು ಹತ್ತು ನಿಮಿಷಗಳ ಮೊದಲು ಮಾತಾಡುವ ತಿಳಿಸಿದರು.
ಹ್ಮ್ ಹ್ಮ್
ಮತ್ತು ಏನು ಎರಡನೇದು, ನಾವು ಪಂಚಾಯತ್ ಮಟ್ಟದಿಂದ ಈಗ ಮೇಲಧಿಕಾರಿಗಳು ಕೂಡ ಇದರ ಬಗ್ಗೆ ಒಂದು ತಡೆಗೋಡೆ ಆಗಬೇಕಂತ ಸುಮಾರು ಒಂದು ಹತ್ತು ವರ್ಷಗಳ ಬೇಡಿಕೆಯಾಗಿತ್ತು.
ಹ್ಮ್ ಹ್ಮ್
ಆದರೆ ಇಲ್ಲಿ ಒಂದು ಕ್ರಮೇಣ ಈ ಬಹುಜನರ ಬೇಡಿಕೆ ಇಲ್ಲಿದ್ದದ್ದು.
ಹ್ಮ್
ಆದರೆ ಏನೋ ಒಂದು ಬದಲಾವಣೆ ಮುಖಾಂತರ ತಡೆಗೋಡೆಯನ್ನು ಮಾನ್ಯ ಶಾಸಕರು ಅಲ್ಲಿ ಮಾಡಿದರು.
ಹ್ಮ್
ಯಾವ ಬದಲಾವಣೆ ಯಾಕೆ ಅಂತ ಗೊತ್ತಿಲ್ಲ.
ಹ್ಮ್
ಆದರೆ ಅಗತ್ಯ ಬಿದ್ದದಿಲ್ಲಿ, ಯಾಕೆಂದರೆ ಇಲ್ಲಿ ಅಂಗನವಾಡಿಗೆ ಹೋಗುವಂಥ ದಾರಿಗಳಿದೆ.
ಹ್ಮ್
ಆ ತಡೆಗೋಡೆ ಇವತ್ತು ಆಗ್ತಿದ್ರೆ ಇಂಥ ಪರಿಸ್ಥಿತಿ ಆಗ್ತಿರಲಿಲ್ಲ.
ಹ್ಮ್
ಅದು ಆ ಈ ಭೂಕುಸಿತ ಆಗಲಿ ಯಾವುದೇ ಒಂದು ಪರಿಸ್ಥಿತಿ ಇವತ್ತು ಆಗ್ತಾ ಇರಲಿಲ್ಲ ಅಂತ ನಮ್ಮ ಒಂದು ಅನಿಸಿಕೆ.
ಮೂವತ್ತ್ನಾಲ್ಕು ನೆಕ್ಕಿಲಾಡಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಹರೀಶ್ ಡಿ ಅವರು ನಾನು ಮಾತಾಡ್ತಿದ್ದೆ. ಈಗ ಏನಂತ ಹೇಳಿದರೆ, ಪ್ರಾಕೃತಿಕ ವಿಕೋಪ ಈಗ ಮಳೆಗಾಲ ಮೇ ತಿಂಗಳಲ್ಲೇ ಪ್ರಾರಂಭ ಆಗಿದೆ. ಅಂದರೆ ನಿರೀಕ್ಷೆಯೇ ಇರಲಿಲ್ಲ, ಯಾವಾಗಲೂ ಜೂನು ಅಥವಾ ಮೇ ಕೊನೆಯಲ್ಲಿ ಪ್ರಾರಂಭ ಆಗ್ತಿದ್ದದ್ದು. ಇದೀಗ ಏನಂತ ಹೇಳಿದರೆ, ಅದು ಅಲ್ಲದೆ ಮೊನ್ನೆ ಒಂದು ಅಕಾಲಿಕ ಒಂದು ಒಂದು ಆರು ಏಳು ಗಂಟೆ ಮಳೆಯಲ್ಲಿ ಸಂಪೂರ್ಣ ನೆಕ್ಕಿಲಾಡಿ ಗ್ರಾಮದಲ್ಲಿ ಅಸ್ತವ್ಯಸ್ತ ಆಗಿದೆ ಎಲ್ಲ. ಇದಕ್ಕೆ ಏನಂತ ಹೇಳಿದರೆ, ನಮಗೆ ಇಲ್ಲಿ ತುರ್ತು ನಮಗೆ ಸ್ಪಂದನೆ ಕೊಡಲಿಕ್ಕೆ ಏನಂತ ಹೇಳಿದರೆ, ರಾಜ್ಯ ಸರ್ಕಾರದ ಮುಖಾಂತರ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯವರಲ್ಲಿ ನಾನು ಮಾನ್ಯ ಶಾಸಕರಲ್ಲಿ ಒಂದು ಮನವಿ ಮಾಡಿಕೊಳ್ಳೋದು ಇಷ್ಟೇ ಏನಂತ ಹೇಳಿದರೆ, ಪ್ರತಿ ಗ್ರಾಮ ಪಂಚಾಯತಿಗೂ ಒಂದಷ್ಟು ಅನುದಾನಗಳನ್ನು ಮಳೆಗಾಲದ ಸಂದರ್ಭದಲ್ಲಿ ಮೀಸಲಿಡಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ, ತುರ್ತು ಜನರಿಗೆ ನಾವು ಸ್ಪಂದನೆ ಕೊಡಬೇಕು. ಈಗಾಗಲೇ ನಾವು ಹನ್ನೊಂದು ಜನರಿಗೆ ನಾವು ಪ್ಲಾಸ್ಟಿಕ್ ಹೊದಿಕೆಯನ್ನು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಈಗ ಮೂರು ಮನೆಗಳಲ್ಲಿ ಅದರಲ್ಲಿ ಒಂದು ವಿಕಲಚೇತನ ಮನೆ ಈಗಾಗಲೇ ಮಣ್ಣು ಒಳಗಡೆ ನುಗ್ಗಿದೆ. ಅದೇ ರೀತಿಯಾಗಿ ಅಲ್ಲಿ ಸ್ವಲ್ಪ ನೀರು ನಿಂತಿದೆ. ಅದರ ಏನಂತ ಹೇಳಿದರೆ, ಮುಂದೆ ಈಗ ಬೆಳಿಗ್ಗೆಯಿಂದ ಒಂದಷ್ಟು ಕೆಲಸಗಾರರು ಕೆಲಸ ನಿರ್ವಹಿಸಿದ್ದಾರೆ. ನಾಳೆ ಹೆಚ್ಚುವರಿ ಜನರನ್ನು ಹಾಕಿ ಅಲ್ಲಿ ಒಳಗಿದ್ದಂಥ ನೀರನ್ನು ತೆರವು ಮಾಡುವುದು, ಅದೇ ರೀತಿಯಾಗಿ ಹಿಂಬಡಿ ಹಿಂಬಾಗಿ ಇದ್ದಂತಹ ಮಣ್ಣನ್ನು ತೆರವು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕಂದರೆ ಇದು ಮಾನವ ಕೆಲಸದಲ್ಲಿ ಆಗಬೇಕಾದಂಥ ಕೆಲಸಗಳು. ಯಾಕೆಂದರೆ ಅಲ್ಲಿ ಅಲ್ಲಿ ಸ್ವಲ್ಪ ಜಾಗದ ಕೊರತೆ ಇದೆ. ವಾಹನ ಇದು ಯಾವುದು ನಮ್ಮ ಸಣ್ಣ ಹಿಟಾಚಿ ಹೋಗುವಷ್ಟು ಸಹ ಜಾಗ ಇಲ್ಲದಂತಹ ಪ್ರದೇಶ ಇದು. ಈಗ ಅದೇ ಕೆಳಭಾಗದಲ್ಲಿ ಮೂರು ಮನೆಗಳಲ್ಲಿ ಈಗಾಗಲೇ ಧರೆ ಕುಸಿದಿದೆ. ಅದರಲ್ಲಿ ಈಗ ಒಂದು ಮನೆಯ ಕೆಲಸಗಳು ಈಗ ಸಣ್ಣ ಹಿಟಾಚಿಯ ಮುಖಾಂತರ ಆಗ್ತಿದೆ. ಸಣ್ಣ ಹಿಟಾಚಿ ಹೋದರೂ ಕೂಡ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ನೇರವಾಗಿ ಹಿಟಾಚಿ ಹೋಗ್ತದೆ, ಅದೇ ಇದರಲ್ಲಿ ಪೊಸಿಷನಲ್ಲಿ ಹಿಂದೆ ಬರಬೇಕು, ಯಾವುದು ಆಚೆ ಈಚೆ ತಿರುಗುವಾಗಿಲ್ಲ. ಇದರಿಂದ ಸ್ವಲ್ಪ ಕಾರ್ಯ ಕೆಲಸ ಕಾರ್ಯಕ್ಕೆ ಅಡಚಣೆ ಉಂಟಾಗ್ತಾ ಇದೆ. ಯಾಕೆಂತ ಹೇಳಿದರೆ, ನಿನ್ನೆ ಸಾಯಂಕಾಲದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಏನಂತ ಹೇಳಿದರೆ, ಧರೆ ಕುಸಿದಿದ್ದು ಆ ಧರೆ ಒಂದು ಭಾಗದಲ್ಲಿ ಕುಸಿದಿದೆ, ಇನ್ನೊಂದು ಭಾಗದ ಎರಡು ಎರಡು ಸೈಡು ಧರೆ ಕುಸಿದು ಸಂಪೂರ್ಣ ಈ ಮೇಲ್ಭಾಗದ ನೀರೆಲ್ಲ ಅವರ ಮನೆಗೆ ನುಗ್ಗಿ ಮನೆಯ ಒಳಭಾಗದಿಂದ ಹೊರಗೆ ಬರ್ತಾ ಇತ್ತು. ಇದಕ್ಕೆ ಏನಂತ ಹೇಳಿದರೆ, ಆ ಒಳಭಾಗದ ಇದು ಒಂದು ಸೈಡಿದ್ದು ಒಂದು ಪಾರ್ಶ್ವದ ಮಣ್ಣನ್ನು ತೆರವು ಮಾಡಲಿಕ್ಕೆ ನಮಗೆ ಇಷ್ಟು ಸಾಯಂಕಾಲ ಹೊತ್ತಾದರೂ ಇನ್ನೂ ಸಹ ಮುಗಿಲಿಲ್ಲ ಕೆಲಸ. ಇದಕ್ಕೆ ಅದು ಕಂಪ್ಲೀಟಾಗಿ ಆ ಮಣ್ಣು ತೆರವು ಮಾಡಿ ಅಲ್ಲಿಂದ ಚರಂಡಿ ವ್ಯವಸ್ಥೆ ಆಗಬೇಕು ಒಂದು ಭಾಗದಲ್ಲಿ. ಇನ್ನೊಂದು ಎರಡು ಮನೆಗಳಲ್ಲಿ ಅದೇ ಸಮಸ್ಯೆ. ಈಗ ಈಗಾಗಲೇ ನಿನ್ನೆ ಸಾಯಂಕಾಲದಿಂದ ಕೆಲಸ ಪ್ರಾರಂಭ ಮಾಡ್ತಾ ಇದ್ದಾರೆ, ಇನ್ನೂ ಮುಗಿಲಿಲ್ಲ. ನಾಳೆ ಇಲ್ಲದ್ರೆ ನಾಡ್ದು ಮುಗಿಯುವಂಥ ಒಂದು ನಿರೀಕ್ಷೆ ಇದೆ. ಅದೇ ರೀತಿಯಾಗಿ ವಿಕಲಚೇತನ ರಮಾನಂದರವರ ಮನೆಗೆ ಸಂಪೂರ್ಣವಾಗಿ ಮಾನವ ಕೆಲಸಗಳಲ್ಲೇ ಆಗಬೇಕಾದ್ದು. ನಾಳೆ ಬೆಳಿಗ್ಗೆಯಿಂದ ಅದೇ ಕೆಲಸ ಪ್ರಾರಂಭ ಮಾಡಿ ಅದನ್ನು ಮುಳಿಸ್ ಮುಗಿಸುವಂಥ ಕೆಲಸ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಮಾಡಿಕೊಳ್ತಾ ಇದ್ದೇವೆ. ಅವರನ್ನು ಈಗ ತುರ್ತಾಗಿ ನಾವು uppinangady ಜೂನಿಯರ್ ಕಾಲೇಜಿಗೆ ನಾವು ಕಾಳಜಿ ಕೇಂದ್ರಕ್ಕೆ ನಾವು ಅವರನ್ನು ವರ್ಗಾವಣೆ ಮಾಡಿದ್ದೇವೆ.
ಕಾಳಜಿ ಕೇಂದ್ರ.
ಅಲ್ಲಿ ಅವರಿಗೆ ನಮ್ಮ ಮಾನ್ಯ ನೋಡಲ್ ಅಧಿಕ ಅಧಿಕಾರಿಯಾದಂಥ ನವೀನ್ ಭಂಡಾರಿ ಅವರು ಅಲ್ಲಿ ಬೇಕಾದಂಥ ವ್ಯವಸ್ಥೆಗಳೆಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಇನ್ನೂ ಇನ್ನಷ್ಟು ಮೇಲ್ಭಾಗದಲ್ಲಿ ಇನ್ನಷ್ಟು ಕುಸಿಯುವ ಭೀತಿಯೂ ಕೂಡ ಇದೆ.
ಹ್ಮ್
ಇದಕ್ಕೆ ಏನಂತ ಹೇಳಿದರೆ ದೊಡ್ಡ ಮಟ್ಟದ ಅನುದಾನಗಳ ಅವಶ್ಯಕತೆ ಇದೆ.
ಹ್ಮ್
ಮಾನ್ಯ ಶಾಸಕರ ಮುಖಾಂತರ ಇದೆಲ್ಲ ಆಗಬೇಕಾದ ಆಗಿರುವಂಥ ಕೆಲಸಗಳು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ನಮ್ಮ ಗ್ರಾಮಸ್ಥರ ಅನು ತೆರಿಗೆಯ ವತಿಯಿಂದ ನಾವು ಸಾಧ್ಯವಾದಷ್ಟು ಮಟ್ಟು ನಾವು ನಾವು ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದೇವೆ.
ಹ್ಮ್ ಪಂಚಾಯತ್ನ ಮುಖಾಂತರ. ಹ್ಮ್. ಎಸ್, ಇದಿಷ್ಟು ನೆಕ್ಕಿಲಾಡಿಯ ಆದರ್ಶ ನಗರದಲ್ಲಿ ಆಗಿರುವಂತಹ ಒಂದಷ್ಟು ಅನಾಹುತಗಳ ಬಗ್ಗೆ ನಾವು ಗಮನಿಸಿದಂಥ ವಿಚಾರಗಳು, ಜೊತೆಗೆ ಇಲ್ಲಿನ ಸ್ಥಳೀಯರು ಮನೆ ಮಂದಿ ಹೇಳಿರುವಂತಹ ವಿಚಾರಗಳು. ಬಹಳಷ್ಟು ನಷ್ಟ ಆಗಿದೆ, ಸಮಸ್ಯೆಗಳಾಗಿದೆ. ಸೊ ಆ ಒಂದು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳಾಗಬೇಕಾಗಿದೆ. ಈಗ ಅನೇಕ ಮನೆಗಳು ಅಪಾಯದಲ್ಲಿದೆ. ಸೊ ಅವುಗಳಿಗೆ ಕೂಡ ಒಂದಷ್ಟು ವ್ಯವಸ್ಥೆಗಳನ್ನು ಕಲ್ಪಿಸಬೇಕು, ಸಂಬಂಧಪಟ್ಟವರು ಗಮನ ಹರಿಸಬೇಕು ಎನ್ನುವಂಥ ಒಂದು ಆಗ್ರಹವನ್ನು ಮಾಡಿದ್ದಾರೆ. ಸೊ ಆ ನೆಲೆಯಲ್ಲಿ ಪ್ರಯತ್ನಗಳಾಗಲಿ ಎನ್ನುವಂಥ ಒಂದು ಆಶಯದೊಂದಿಗೆ ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Vivekananda ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.